Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಆರಕ್ಷಕರು ತಮ್ಮ ಗತ್ತಲ್ಲೇ ಇರಬೇಕು, ಸ್ನೇಹದ ರೀತಿಯಲ್ಲಿ ಸಾಗಿದರೆ ಯಾವ ಕೆಲಸಗಳು ಸಾಗಲಾರವು ಎಂದು ಜೂನಿಯರ್ ವಿಷ್ಣು ಎಂದೇ ಖ್ಯಾತಿ ಪಡೆದ ನಾಗಬಸಯ್ಯ ಮಳಲಿಮಠವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಮುದ್ದೇಬಿಹಾಳ ಪಟ್ಟಣದಲ್ಲಿ ಕನ್ನಡದ ಕಂಪನ್ನ ಪಸರಿಸಿ ಇಲ್ಲಿನ ಜನತೆ ಬೀಳ್ಕೊಡುವ ವೇಳೆ ಅವರು ಮಾತನಾಡಿದರು. ಸದ್ಯದ ದಿನಗಳಲ್ಲಿ ಕೆಲವರು ಆರಕ್ಷಕರಿಗೆ ಗೌರವ ಕೊಡುತ್ತಿಲ್ಲ. ಜನಸ್ನೇಹಿ ಪೊಲೀಸ್ ಆದಾಗಿನಿಂದ ಆರೋಪಿಗಳಿಂದ ಸತ್ಯ ಕಕ್ಕಿಸಲು ಆರಕ್ಷಕರು ಪರದಾಡುವಂತಾಗಿದೆ. ಆರಕ್ಷಕರೆಂದರೆ ತಪ್ಪಿತಸ್ಥರನ್ನ ಶಿಕ್ಷಿಸುವವರು. ಆರಕ್ಷಕರು ತಮ್ಮ ಗತ್ತಲ್ಲೇ ಇರಬೇಕು. ಅವರು ಜನಸ್ನೇಹಿ ಆದರೆ ಆರೋಪಿಗಳ ಸಂಖ್ಯೆ ಇನ್ನಷ್ಟು ಹೆಚ್ಚುತ್ತದೆ ಎಂಬ ಭಾವನೆ ನನ್ನದು. ಮತ್ತು ಆರಕ್ಷಕರು ಕೂಡ ಮನುಷ್ಯರು, ಅವರಿಗೂ ಕುಟುಂಬ ಇದೆ. ಅವರಿಗೂ ಉಳಿದ ಇಲಾಖೆಗಳಂತೆ ಸೇವೆಗೆ ಎಂಟು ತಾಸನ್ನ ನಿಗದಿಪಡಿಸಿ ಪುಣ್ಯ ಕಟ್ಕೋಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದಾಗಿ ತಿಳಿಸಿದರು. ಸತತ ಹತ್ತು ವರ್ಷಗಳಿಂದ ನಾನು ನಿರಂತರವಾಗಿ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಸಂಚಾರ ನಿಯಮ ಪಾಲಿಸಿ, ಆರಕ್ಷಕರನ್ನ ಗೌರವಿಸಿ, ಕನ್ನಡ ಶಾಲೆಗಳನ್ನ ಉಳಿಸಿ, ಹಸಿರು ಬೆಳೆಸಿ, ಹಸಿರು ಉಳಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಎರಡನೇ ಬಾರಿಗೆ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ್ದೇನೆ. ಇಲ್ಲಿನ ಜನತೆ ಕನ್ನಡಾಭಿಮಾನಿ, ಕಲಾಭಿಮಾನಿಗಳು, ಹೃದಯ ತುಂಬಿ ಪ್ರೀತಿ ನೀಡುತ್ತಾರೆ. ಅವರಿಗೆ ಸದಾ ನಾನು ಚಿರಋಣಿ ಎಂದರು.
ಆ, ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಪ್ರೀತಿಯ ಕನ್ನಡ ಅಭಿಮಾನಿ, ವಿಷ್ಣು ಅಭಿಮಾನಿ, ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯ ಮಲ್ಲಯ್ಯ ಮಳಲಿಮಠ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮ, ವಾಸವಿರೋದು ಬೆಂಗಳೂರು. ಸತತವಾಗಿ ಹತ್ತನೇ ವರ್ಷ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಸಂಚಾರಿ ನಿಯಮ ಪಾಲಿಸಿ, ಆರಕ್ಷಕರನ್ನ ಗೌರವಿಸಿ ಅಂತ ಸುಮಾರು ಹತ್ತು ವರ್ಷಗಳಿಂದ ಈ ಜಾಗೃತಿ ನಿರಂತರವಾಗಿದೆ. ಹಾಗೆ ಕನ್ನಡ ಶಾಲೆಗಳನ್ನ ಆ, ಉಳಿಸಿ ಮತ್ತು ಹಸಿರು ಬೆಳೆಸಿ, ಹಸಿರು ಉಳಿಸಿ ಅಂತ ಈ ಜಾಗೃತಿ ನಿರಂತರವಾಗಿ ಗ- ನಮ್ಮ ಏನು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿಗೆ ಬಂದಿದ್ದೀವಿ, ಈ ಪಟ್ಟಣಕ್ಕೆ ಬಂದಿದ್ದೀವಿ ಎರಡನೇ ಬಾರಿ. ಆ ಮುದ್ದೇಬಿಹಾಳ ಜನತೆ ಪರವಾಗಿ ತಮ್ಮ ಆ, ಮತ್ತೆ ಒಂದು ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತೀನಿ. ದಯವಿಟ್ಟು ತಾವೆಲ್ಲಾದ್ರೂ ಹೊರಗಡೆಗೆ ಹೋಗ್ಬೇಕಾದ್ರೆ ಅಥವಾ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ, ಯಾಕಂದ್ರೆ ನೀವು ಇನ್ನು ನಿನ್ನೆ ಮೊನ್ನೆ ಮದುವೆ ಆಗಿರ್ತೀರಿ, ಒಂದ್ ವರ್ಷ ಆಗಿರುತ್ತೆ, ಮಕ್ಳು ಇರುತ್ತೆ, ಮೊಮ್ಮಕ್ಳು ಇರ್ತಾರೆ, ಪ್ರತಿಯೊಂದು ಕುಟುಂಬ ನಿಮ್ಮನ್ನ ನಂಬ್ಕೊಂಡು ಮನೇಲಿ ಇರ್ತಾರೆ.
ನೀವೇನ್ ಮಾಡ್ತೀರಿ, ಹೋಗ್ತಾ ಇರ್ತೀರಿ, ನಿಮ್ಮ ನೀವು ಕರೆಕ್ಟಾಗಿ ಓಡಿಸ್ತಾ ಇರ್ತೀರಾ, ಆದ್ರೆ ಮುಂದೆ ಬರೋನು ಹಿಂದೆ ಬರೋನು ಅವ್ನ್ ಟೈಮ್ ಸರಿ ಇರಲ್ಲ. ಅವ್ನ್ ಟೈಮ್ ಸರಿ ಇಲ್ಲ ಅಂದ್ರೆ ನಿಮ್ ಟೈಮ್ ಸರಿ ಇರಲ್ಲ. ಹಾಗಾಗಿ ನಿಮ್ಮ ಕುಟುಂಬಕ್ಕೋಸ್ಕರ ಹಾಕಿ. ಪೊಲೀಸರಿಗೆ ಹೆದರಿ ನಾವು ಹೆಲ್ಮೆಟ್ ಹಾಕೋದು ದಯವಿಟ್ಟು ಬೇಡ ಸರ್. ನಿಮ್ಮ ಕುಟುಂಬವನ್ನ ನೀವು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ, ನಿಮ್ಮ ಜೀವ ರಕ್ಷಣೆಗೋಸ್ಕರ ಹೆಲ್ಮೆಟ್ ಅನ್ನ ಧರಿಸಿ. ಏನು ಸಂಚಾರಿ ನಿಯಮ ಇದೆ ಪಾಲಿಸಿ, ಅದ್ರಾಗ ಏನು ತಪ್ಪಿಲ್ಲ. ಅದು ಕಾನೂನು ಏನಿದೆ ಏನು ಒಳ್ಳೇದನ್ನೇ ಹೇಳಿದೆ. ಹಾಗಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಆರಕ್ಷಕರನ್ನ ಗೌರವಿಸಿ, ಸಂಚಾರಿ ನಿಯಮ ಪಾಲಿಸಿ ಅಂತ. ಆ ಹೋದ ವರ್ಷ ಅದೇ ನಮ್ಮ ಈ ಈ ಊರಿಗೆ ಬಂದದ್ದು ಪ್ರತಿಯೊಂದು ಸ್ಟೇಜ್ ಅಲ್ಲಿ ಕೂಡ ನಾನು ಹೇಳ್ತಾ ಬಂದಿದ್ದೀನಿ. ಏನಂತ, ಹೋದ ವರ್ಷ ಅಂದ್ರೆ ಅಚ್ಚ ಈಗ ಮೂರನೇ ವರ್ಷದ ಕೆಳಗೆ ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕಾನವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬಳಗೆರೆ, ಗಾಣಕಟ್ಟೆ, ಉಜ್ಜಿನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಹಡಗಲಿ, ಮುಂಡ್ರಿಗಿ, ಗದಗ, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಹುನಗುಂದ, ಮುದ್ದೇಬಿಹಾಳು, ಮತ್ತೆ ಮುದ್ದೇಬಿಹಾಳು, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಮೂಲಕವಾಗಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆಶೀರ್ವಾದ ಇರೋ ತನಕನೂ ಕೂಡ ಈ ಕನ್ನಡ ನಾಡಿಗೋಸ್ಕರ ನಾ ಜೀವ ಹೋದ್ರೂ ಪರವಾಗಿಲ್ಲ ಅಂತ ಈ ಕನ್ನಡ ತಾಯಿ ಸೇವೆ ಮಾಡ್ತಾ ಇದ್ದೀನಿ. ಆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇಷ್ಟೇ ಇರಲಿ ಅಂತ ಹೇಳ್ತಾ ಆರಕ್ಷಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ ಕನ್ನಡಿಯಲ್ಲಿ ಕನ್ನಡ, ಬಳ್ಳಾರಿಯಲ್ಲಿ ಎಕ್ಕಡ, ಬೆಂಗಳೂರಲ್ಲಿ ಎನ್ನಡ, ನೀ ಮರೆಯಬೇಡ ಕನ್ನಡ ಕನ್ನಡ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ. ಏನು ಒಂದು ಸರ್ಕಾರ ಹೊರಡಿಸಿದೆ ಅಂದ್ರೆ ಪೊಲೀಸರು ಕೂಡ ಒಂದು ಸಾಮಾನ್ಯ ಜನರಂತೆ ಎಲ್ಲರೂ ಕೂಡ ಸ್ನೇಹವಾಗಿ ಇರ್ಬೇಕಂತ ಹೇಳಿದೆ. ಹಾಗಾಗಿ ಅದು ಸತ್ಯವಾದ ಮಾತು. ಆದ್ರೆ ಆ ಸ್ನೇಹ ಹತ್ರ ಹೋದ್ರೆ ಯಾವ ಕೆಲಸಗಳು ಆಗಲ್ಲ ಅಂತ ನನ್ನ ಇಷ್ಟೇ. ಅಂದ್ರೆ ಆ ಆರಕ್ಷಕರ ಗತ್ತಲ್ಲೇ ಬಂದು ಆರಕ್ಷಕರ ಗತ್ತಲ್ಲೇ ಮಾತುಗಳನ್ನ ಆಡಿದ್ರೆ ಆ ಇನ್ನೊಬ್ಬ ವ್ಯಕ್ತಿ ಅರ್ಥ ಮಾಡ್ಕೊಂತಾನಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತೇನೆ ಸರ್, ನಿಜವಾಗ್ಲೂ ಹೇಳ್ತಾನೆ, ಆರಕ್ಷಕರ ಮನುಷ್ಯರಲ್ವಾ, ಮನುಷ್ಯರಲ್ವಾ ಹೇಳಿ? ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಎಂಟು ಅವರ್ ಎಂಟು ಎಂಟು ತಾಸಿನ ಕೆಲಸ ಕೊಡ್ತೀರಿ. ಯಾಕೆ ಆರಕ್ಷಕರಿಗೆ ಎಂಟು ತಾಸಿನ ಕೆಲಸ ಕೊಟ್ರೆ ಏನಾಗುತ್ತೆ? ಯಾಕೆ ಅವ್ರಿಗೂ ಕುಟುಂಬ ಇದೆ, ಮಕ್ಕಳಿದೆ, ಪ್ರತಿಯೊಂದು ಇದೆ ಸರ್. ದಯವಿಟ್ಟು ಸರ್ಕಾರ ಕೇಳ್ತೇವೆ, ಇದ್ರ ಬಗ್ಗೆ ಹೋರಾಟಗಳ ಮಾಡ್ಬೇಕಂತನೂ ಕೂಡ ನಾವು ಮಾತಾಡಿದೇವಿ. ದಯವಿಟ್ಟು ಆರಕ್ಷಕರು ಕೂಡ ಮನುಷ್ಯರು ಅಂತ ನಮ್ಮ ಭಾವನೆ. ಯಾಕಂದ್ರೆ ಅವ್ರಿಗೂ ಕುಟುಂಬ ಇದೆ, ಸಂಸಾರ ಇದೆ, ಏನೋ ಒಂದು ಇದು ಇರುತ್ತೆ, ಕಾರ್ಯಕ್ರಮಗಳು ಇರ್ತವೆ, ಅವ್ರಿಗೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ಈ ಸರ್ಕಾರಕ್ಕೆ ಆರಕ್ಷಕರಿಗೆ ಎಂಟು ತಾಸಿನ ಒಂದು ಸಮಯ, ಕೆಲಸದ ಸಮಯವನ್ನು ಕೊಟ್ಟು ಆ ತಾವು ಪುಣ್ಯ ಕಟ್ಕೋಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪೊಲೀಸ್.
ಕನ್ನಡಾಭಿಮಾನವನ್ನ ಮೆರೆಯುವ ತಮ್ಮ ರಥದ ಸಮೇತ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸಂಚರಿಸಿ ಕನ್ನಡಾಭಿಮಾನವನ್ನ ಮೆರೆದರು. ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಸಂಜಯ್ ತಿಪರೆಡ್ಡಿ ಅವರೊಂದಿಗೆ ಹೆಲ್ಮೆಟ್ ಧರಿಸಿ ಅಭಿಯಾನ ನಡೆಸಿದರು. ಸಾಹಸ ಸಿಂಹ ವಿಷ್ಣುವರ್ಧನ್ ಧ್ವನಿಯಲ್ಲಿ ಹೆಲ್ಮೆಟ್ ಜಾಗೃತಿ ನಡೆಸಿದರು. ಈ ವೇಳೆ crime P S I Rangappa Bangi, A S I Bharat Kasar, Vishnu ಅಭಿಮಾನಿ ಶಿವರಾಜ್ ಕಣಕಾಲ್, ಕಲಾವಿದರಾದ ಶ್ರೀಶೈಲ್ ಹೂಗಾರ್, ಸಂಗು ಪಾಟೀಲ್, ಮುನೀರ್ ಔಟ್ಗೇರಿ, ಶರಣು ಅಮರಣ್ಣನವರ್, ವೀರೇಶ್ ಡಬಳಗಿ, ವಿನಾಯಕ್ ಭಟ್ ಸೇರಿದಂತೆ ಹಲವರು ಜೂನಿಯರ್ ವಿಷ್ಣುವರ್ಧನ್ ಅವರಿಗೆ ಸಾಥ್ ನೀಡಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಏಯ್ <laughs> ಏಯ್ ಮುಟ್ಟಾಳ, ಏ ಸಂಚಾರ ನಿಯಮವನ್ನ ಪಾಲಿಸು, ಅರ್ಥ ಆಯ್ತಾ? <laughs> ನಾಗವಲ್ಲಿ ಉಳಿಯೋಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲನ್ನು ಶಿಲೆ ಆಗಲ್ಲ. ನೇಗ್ಲುಳದನ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡಕ್ಕಿಲ್ಲ. ಹಾಗೇನೆ ಆರಕ್ಷಕರ ಭಯದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಜನಾನು ಉದ್ಧಾರ ಆಗಾಕಿಲ್ಲ. <laughs>
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.